ತಯಾರು ಮಾಡ್ಯಾನಂತ, ಈ ಮನಿನ ತಯಾರು ಮಾಡ್ಯಾನಂತ, ಇದೆಲ್ಲ ತಯಾರು ಮಾಡ್ಯಾನ ಮಾಡಿ ಬಿಡು.
ಹೌದ್ರಿ? ಹಾ, ಹೌದಲ್ಲ, ಇದನ್ನೆಲ್ಲ ತಯಾರು ಮಾಡ್ಯಾನ ಅಂತ ಹೇಳಾಕೈತ್ಯಾನ.
ಇದಕ್ಕೆ ಒಪ್ಪು.
ಇದಕ್ಕಾರ ಒಪ್ಕೊಂಡ್ಲ?
ಇವನು ಯಾರು ತಯಾರು ಮಾಡ್ರೆ?
ಹೌದಲ್ಲ, ಇವ್ರನ್ನ ಯಾರ ತಯಾರು ಮಾಡ್ಯಾರ ಮಾಸ್ತರ ಅಂತ ನಾ ಕೇಳ್ಬೇಕಾಗೈತಿ.
ಹೌದಲ್ಲ?
ಈ ನಮ್ಮ ತಾಯಿ ಋಣ ಇನ್ನ ಇವ್ರ ಅಪ್ಪಾಗ ತೀರ್ಸುದು ನೀಗಿನ ಮಾಸ್ತರ.
ಹೌದ್.
ಏನ ತೀರೇದ್ಯೋ ಏನ್ ಇಲ್ಲೋ ನೀ ಬಂದ ಹೇಳ ಶಾನೆ ಅದಿ ಮೂರು ಮಂದಿ ನೀವು ಗಂಡಸರು.
ಯಾವಾಗ ಮೂರು ಬಗ್ಸಿ ಮಣ್ಣು ಹೋದಾನ?
ಹೌದಲ್ಲ, ಯಾವ ನನ್ನ ತಾಯಿ ಭೂಮಿ ತಾಯಿ ಇದ್ದಕ್ಕೆ ಬಂದ ಹೊಳೆ ಕೊಡ್ತನ ತಾಯಿ ಸೃಷ್ಟಿ ತಯಾರು ಮಾಡ್ಬೇಕಾಗೈತಿ.
ಹಾ,
ಮೂರು ಬಗಸಿ ಮಣ್ಣು ಕೊಡತ್ತೇಳಿ ನನ್ನ ತಾಯಿ ಭೂಮಿ ತಾಯಿ ಒಳಗಿನ ಮಣ್ಣು ಹೋದೈತಮ್ಮ.
ಮಣ್ಣು ಹೋದ
ಅದನ್ನ ಹೊಳ್ಳಿನ ಗಾರಿ ಮುಚ್ಚಕ್ ನಿಮ್ಮ ಅಪ್ಪ ಕುರುಸಲ್ಯಾಗ ನೀಗಿಲ್ಲ.
ಹೊಳಿನ ಕೊಟ್ಟಿದೆ, ಹೋಗುದಿಲ್ಲ,
ಎಷ್ಟ್ ಮಂದಿ ಸಾಯ್ತಾರಲ್ಲ ಹೋದ್ ಹೋದ್ರಸದಕ್ಕೆ ಗಾರಿ ಮುಚ್ಚೋದು ನೀಗಿಲ್ಲ.
ಮುಚ್ಚಿಲ್ಲ ಮುಚ್ಚಿಲ್ಲ.
ಮತ್ತ ಮಣ್ಣ ಕೊಡ್ಬೇಕಂದ್ರ ಹೆಂಗ ಮಾಡ್ಯಾರ್ರಿ?
ಹೆಂಗ್ ಮಾಡ್ತಾರ್ರಿ?
ಇವು ನಾಲ್ಕು ಮಂದಿ ನನ್ನ ಕೈಯನ್ನ ಆಳು ಇದ್ದಂಗ್ರಿ ಮಾಸ್ತರ.
ಇದ್ದಂಗಿರ್ಲ
ಅದಕ್ಕ ಹೆಂಗ ಇದ್ದಂಗಪ್ಪ ಅಂದ್ರ, ಅಡಿಗೆ ಮನಿ ಬಿಟ್ಟ ಹೊರಗ ಬರುದಿಲ್ಲ, ಬಿಟ್ಟ ತನ್ನ ಕೋಶ ಬೇಡಿದ ಬಳಕ ತಂದ ಕೊಡವ ನನ್ನ ಆಳ ಮನುಷ್ಯ.
ಹೆಂಗ್ ಹೆಂಗತ್ತೀರಿ ಬಿಟ್ಟಂತ. ಹೌದ್ರಿ.
ನನ್ನ ಸಲುವಾಗಿ ಬಹಳ ದುಡ್ದದಿ ಮಂದಿಯ ಮನಿಯಾಗ ನನ್ನ ಹತ್ತೆಯಲ್ಲಿ ಬರುವ ರೀತಿ ಕೇಳ್ತೀನಿ ನನಗ ಹೇಳ್ತಾನ ಮಾಸ್ತರ.
ಹಾ, ಹೌದ್. ಮಂದಿ ಮನೆ ಯಾವ್ದ್ರಿ?
ಅದಕ್ಕ ಹೆಂಗಾಗೈತಿಪ್ಪ ಅಂದ್ರ, ಚಾ ಕುಡಿ ಅಂದ್ರ ಕುಡಿಬೇಕತ್ತಮ್ಮ ನೀವು ಮೂರು ಮಂದಿ.
ಹಾ, ಹೌದ್
ಕಪ್ಪ ಬಸಿ ಗಾಡಿ ಹೆಟ್ಟಂದ್ರ ಹೆಟ್ಟಬೇಕು, ಹುಲಿಗೋಡ್ರಿ ಹೆಂಗ್ ಮಾಡ.
ಹೌದ್ರಿ.
ಅದಕ್ಕ ಹೆಂಗಾಗೈತಿಪ್ಪ ಅಂದ್ರ, ಯಾವ ನನ್ನ ತಾಯಿ ದುರ್ಗನ ಗುಡಿಗೆ ಹೋಗ್ರಿ, ದ್ಯಾಮವ್ವನ ಗುಡಿಗೆ ಹೋಗ್ರಿ, ಕರಿಯವನ ಗುಡಿಗೆ ಹೋಗ್ರಿ, ಗಂಟೆಯವನ ಗುಡಿಗೆ ಹೋಗಿ, ಕೊಲ್ಲಾಪುರ ಮಹಾಲಕ್ಷ್ಮಿ ಗುಡಿಗೆ ಹೋಗ್ರಿ, ತಾಯಿ ಚಾಮುಂಡೇಶ್ವರಿ ಗುಡಿಗೆ ಹೋಗ್ರಿ.
ಹಾ, ಹೌದ್ರಿ.
ನನ್ನ ತಾಯಿ ಹುಲಿ ಮೇಲೆ ಇವ್ರ ಅಪ್ಪ ಇಲಿ ಮೇಲೆ ಕೂತಾನ ಮಾಸ್ತರ.
ಇಟ್ಟ ಇಟ್ಟ ವಿಚಾರ ಮಾಡಿ
ಯಾರು ದೊಡ್ಡವ್ರದ್ರು ಹೋತಮ್ಮ, ನಿಮ್ಮನ್ನ ಒಂದಿಟ್ಟ ಕಾಲ ಬಡಿಗ್ಯಾರ ಮನೆಗೆ ಹೋಗ್ಬೇಕಾಗೈತಿ.
ಒಯ್ಬೇಕಾಗೈತ್ರಿ.
ಯಾಕಪ್ಪ ಅಂದ್ರ ಇವ್ರು ಮೂರು ಮಂದಿನ ಬಾಯಿಗೆ ಒಂದಿಟ್ಟ ಕಾಲ ಉಚ್ಕೊಂಡು ಹಾಸ್ಬೇಕಾಗೈತಿ ಮಾಸ್ತರ್.
ಹಾಸ್ರಿ ಹಾಸ್ರಲ್ಲ.
ನೋಡತಮ್ಮ, ಬರಿಬೇಕಂದ್ರ ಚಂಪಾ ಕಲಿಯತಿ ಅದ್ರಾಗ ಬರದಾರ.
ಯಾವ ಪೇಜ್ದಾಗ ಐತಿ?
ಯಾವ ಪೇಜ್ದಾಗೈತಿ ಮತ್ತ ಕೇಳ, ಚಿಮಣಿ ಮುಗುನೆಕೆ ಅಂತ ಹೇಳ್ತಿಲ್ಲ.
ಹಾ,
ಚಿಮಣಿ ಮನಿ ಹೆಂಗೈತಿ ಯಾರು ಹೇಳ್ತಾರ್ರಿ?
ಇವ್ರ ಹೇಳ್ತಾರ್ರಿ.
ನಿಮ್ಮವ್ರ ಗಣಸರು ಹೇಳಾಕತ್ಯಾರ, ನಿಮ್ಮ ಕಡ್ಡಿ ಬಡಿ ಹೇಳಾಕತ್ಯಾನೋ.
ಹಾ, ಹೌದ್.
ಚಿಮಣಿ ಅಂದ್ರ ಮನಿ ಹೆಂಗೈತಿ ಸರ್ವಜ್ಞ ನೀವು ಮೂರು ಮಂದಿ ಮುದ್ದು ಕೊಡಕ್ ಹೋದ್ರ ನೀವು ಮೂರು ಮಂದಿ ಮೀಸನ ಸುಟ್ಕೊಂಡು ಹೋಗಿರಿ ಅಲ್ಲಿ.
ಸುಟ್ಕೊಂಡ್ ಸಾಯ್ಬಾರ್ರಿ.
ಯಾಕಪ್ಪ ಅಂದ್ರ ಮಾತಾಡ್ಬೇಕಾದ್ರೆ ಎತ್ತರಲ್ಲೇ ಮಾತಾಡ್ತಮ್ಮ.
ಹೌದ್.
ಮತ್ತೇನ್ ಮಾತಾಡ್ತಂದ್ರ ಹುಡುಗ ಏನ್ ಕೊಡಾಕ್ ಕೂತಂದ್ರ ಇವ್ರು ಪರಮಾತ್ಮ ಇದನ್ನ ಎಲ್ಲಾ ಸುರಿದು ಕೊಡ್ತಾನತ್ರಿ.
ಮತ್ತೇನಂತನ್ರಿ? ಹಾ,
ಮತ್ತ ಉಜ್ಕೋಬೇಕಾತಂದ್ರ ಬರೇ ತೊಗಲು ತಕೊಂಡ್ ಉಜ್ಕೋತಾನಂತ ಅಂತ ಹೇಳ್ಬೇಕಾಗಿದ್ನಿ.
ಹೌದಿಲ್ಲ?
ಯಾಕಪ್ಪ ಅಂದ್ರ ಬಾಯಿ ಬಾಯಿ ನೆಟ್ಟಗಿರ್ಲಿ ಹೊಂಟಾಕ.
ಹೌದ,
ಯಾಕಪ್ಪ ಅಂದ್ರ ಜಗತ್ತಿನಾಗ ನೀವ ಹಾಡಾಕತ್ತಿಲ್ಲ, ನಿಮ್ಮಂತವ್ರು ಬಹಳ ಮಂದಿ ಹಾಡಾರ ಒಟ್ಟು ಉಳ್ದಾರ.
ಇಲ್ಲ ಚಲೋ. ಅದ್ರಾಗ ಇವ್ರ ಇವ್ರ ಪಾಯಿಂಟ್ ಚಲೋ.
ಹಂಗ ಮಾತಾಡಕ್ ಹೋಗ್ಬಿಡ್ತಮ್ಮ. ಅಲ್ರಿ, ಮುಂದ್ ಹಾಡ ಒಂದ್ ಸಣ್ಣ ಹೋದಾನಂದ್ರ ಇವ ಧಾರವಾಡ ಸೇಕು ಮಾಸ್ತರ್ ಬೋರಿಗೆ ತಯಾರಾಗಾಕ ಬಂದಂದ್ರಲ್ಲಿ ನೋಡ್ರಿ, ಒಂದ್ ಎಲು ತೆಗ್ದಾನಂತ ಶರೀರ ಒಳಗಿಂದ.
ಹಾ, ಸೆನೆ ತೆಗದ್ರಿ. ಹಾ
ಅದನ್ನ ಎಲು ತೆಗೆದು ಅದನ್ನ ಗೊಂಬೆ ತಯಾರು ಮಾಡಿ ಅದಕ್ಕೆ ಜೀವ ಕಾಳು ತುಂಬಿ ಅದಕ್ಕೆ ಶಬ್ದ ಕಲಿಸ್ಯಾರದೇ.
ಹಾ ಹಾ, ಈ ಶರೀರ ಬಿಟ್ಟು ಏನಾದ್ರು ತೆಗೆದ ನಿನ್ನ ಮೊದ್ಲು ಮೊದಲ ಕೇಳಿನಿ.
ನಾಚಿಕೆ ಮಾನ ಮರ್ಯಾದೆ ಅವರು ಇದ್ರ ಇಂಥವೆಲ್ಲ ಮಾತಾಡ್ತಿರ್ಕಿಲ್ ನೀವು.
ನಿನ್ನ ಜೀವಾತ್ಮದ ಏನ್ ತಯಾರು ಮಾಡಿ ಅದನ್ನ ಹೇಳ.
ನಿನ್ನ ಜೀವಾತ್ಮ ಏನಾರ ತಯಾರಾಗೈತೇನೆ ಏನಂತ ನಾ ಕೇಳಾಕತ್ತೇನೆ.
ಹೊಂಕಳೆ ಚೈತನ್ಯ ಅಂತ ಹೇಳತ್ತವ್ರು ಪರಮಾತ್ಮ ಹೊಂಕಳೆ
ಹೌದಲ್ಲ, ಹೊಂಕಳಿ ಏನ್ ಮಾಡ್ಯಾರತ್ರಿ ನೋಡ್ರಿ ಹೆಂಗ್ ಹೇಳ್ತಾರ.
ಚೈತನ್ಯ ತಿಳಿದತ್ತು. ಹೊಂಕಳೆ
ಚೈತನ್ಯ ಆಗ್ಬೇಕಂದ್ರ ಹೆಂಗಾಗೈತಿ ಮಾಸ್ತರ್ ಬಿಚ್ಚ ಹೇಳೋದು.
ಚೈತನ್ಯ ರೂಪನಾಗಿದ್ದು ಜನಪಂಚ ಮುಂದೊಂದು ಹೆಣ್ಮಗಳಿದ್ರೆ ಚೈತನ್ಯ ಆಕೈತಿ.
ಮುಂದೊಬ್ಬಾಕಿ ಹೆಣ್ಣು ಮಗಳು ಸುಂದರವಾದ ಒಬ್ಬಾಕಿ ಹೆಣ್ಣು ಮಗಳು ಇದ್ರ ಅಂದ್ರ ಅವಾಗ ಚೈತನ್ಯ ಆಕತಿ.
ಹಾ, ನೀ ಯಾವ್ದಾರ ತಂದು ಎಲ್ಲಾರ ಜೋಡಿ ಸಿಂಗ್ಯಾಕ್ ಮಾಡತ್ತೀರಿ ಏನ್
ಆ ಚೈತನ್ಯ ತಯಾರಾಗ್ಬೇಕಾದ್ರೆ ನನ್ನಲ್ಲೇ ತಿಂದಾಗ, ನನ್ನಲ್ಲೇ ಊಟ ಮಾಡಿದಾಗ, ನನ್ನಲ್ಲೇ ಜೋಪಾನ ಆದಾಗ, ಅದ ಜಾಗದಾಗ ಹೋಗಿ ನೀ ಇದ್ದಾಗ ತಮ್ಮ ಏನಾಕೈತಿಪ್ಪ ಅಂದ್ರ ಅಲ್ಲಿ ಒಂದು ಚೈತನ್ಯ ತಯಾರಾಗೈತಿ.
ಹಾ ಹಾ ಹೌದು. ಹಾ, ಅದಕ್ಕೆ ಹೇಳ್ತಾರೋ, ಕೆಲವು ರಕ್ತ ಮಾಂಸಗಳ ಮೇಲೆ ಚರ್ಮದ ಹೊದಿಕೆ ಒಳಗೆ ಮಲ ಮೂತ್ರಾದಿ ಕ್ರಿಮಿಗಳಿಯವು.
ಹಾ ಹೌದಲ್ಲ ಮಾಸ್ತರ?
ಹಲವು ವ್ಯಾಧಿಯ ಬೀಡು ಪಂಚಭೂತದ ಈ ದೇಹ, ಹಲವು ದೇಹವನ್ನು ನಂಬಿ ಕೆಡಬೇಡ ಎಲೆ ಜೀವವೇ.
ಹಾ ಹೌದಲ್ಲ, ಇವರು ಜೀವಾತ್ಮ ಕೊಟ್ಟು ಅಂತ ಹೇಳ್ತಾರೆ ಮಾಸ್ತರ.
ಹಾ,
ಹೇಳ್ಯಾರ ಕೈ. ಅದಕ್ಕ ಕವಿ ಹೆಂಗ್ ಹೇಳ್ತಾನ ನೋಡ್ರಿ.
ಹೆಂಗತಾನ?
ನಾಯಿಗೇನ ಗೊತ್ತ ಮಾಯದ ಸುಳಿ, ಮಾಯದಿಂದ ಈ ಜಗತ್ತಕ್ಕ ಕಳಿ, ಮಾಯ ಸಾಕದವ ಯಾವಲ್ಲಿ ಹೋಗಿ ಅದರಿಂದ ಮಾಡವ ಬೆಳಿ, ಬಂಟರೆಲ್ಲ ಬಿದ್ದು ಮುಳುಗ್ಯಾರ ಹೊಳಿಯು, ಎಂಟೂರಿಗೆ ಮಾಯ ಹಾಕಿದ ದಳಿಯೋ, ಒಂಟತನ ಮಾಡಬೇಡ ಗಂಟೆ ನೆಗುದಿಲ್ಲ ಅಂಟಿದ ಮೈಲಿಗೆ ತೊಳಿ ಅಂದಾರ.
ಹಾ, ಹೌದಲ್ಲ? ಹಾ, ಹೌದು. ನನ್ನ ಚರಣ
ನಿನ್ನಲ್ಲೇ ಅಂತ ಪಾವರ್ ಇದ್ರೆ ನನ್ನ ಶರೀರ ತೆಗೆದು ನೀ ಮಾತಾಡಬೇಕಾಗಿದ್ದ.
ಹೌದ್ರಲ್ಲ?
ನನ್ನ ಒಳಗ ಸವಾ ನೂರು ವರ್ಷ ನೀ ಚಾಕ್ರಿ ಇರ್ತದ ಅಂದ ಮೂವತ್ತು ವರ್ಷ ಆಕ್ಸಿಡೆಂಟ್ ಆಗಿ ಸತ್ತದಿ, ಅರವತ್ತು ವರ್ಷಕ್ಕೆ ವಿಸ ಕುಡಿದು ಸತ್ತದಿ, ತೊಂಬತ್ತು ವರ್ಷಕ್ಕೆ ನಿನ್ಗೆ ಬ್ಯಾನಿ ಬಂದು ಹೋಗಿದೀನಿ.
ಮತ್ತೆ ಕೈ ಹಾ, ಹೌದು. ಅದಕ್ಕೆ ಸರ್ವಜ್ಞ ಒಂದು ಮಾತು ಹೇಳ್ತಾನು, ಖಂಡಿಸದ ಕರಣವನು,
ಏನ್ ಹೇಳ್ತಾರ್ರಿ? ಹೌದಲ್ಲ, ಖಂಡಿಸದ ಈ ಕರ್ಣವನು.
ಖಂಡಿಸದ ಈ ದೇಹವನು,
ಹೌದೌದಲ್ಲ ಮಾಸ್ತರ?
ಖಂಡಿಸದ ಕರಣವನ್ನು ದಂಡಿಸದ ಈ ದೇಹವನು, ಉಂಡುಂಡು ಮಲಿಗೆ ಎದ್ದು ಹೋಗಲಿಕ್ಕೆ ಈ ಕೈಲಾಸ ನಿಮ್ಮ ಅಪ್ಪನ ರಂಡಿ ಬಡಿಯಲ್ಲ ಸರ್ವಜ್ಞ.
ಹೌದೌದಲ್ಲ, ನಿಮ್ಮ ಹೌದಲ್ಲ, ರಾಂಡಿ ಆಗ್ಬೇಕಾದ್ರೆ ಯಾವಾಗ ಆಗ್ಯಾರ್ರಿ?
ಇವು ಸತ್ತಾಗ ರಂಡಿ
ಇವರು ಪರಮಾತ್ಮ ಜಿಗಿದು ಬಹಳ ಬೇಕ ರಂಡ್ಯಾರ ಆಗ್ಯಾರ.
ಹಾ,
ಮತ್ ನಿನ್ನಲ್ಲಿ ಅಟ್ ಇತ್ತು ಇಲ್ಲ ತಾಕತ್ತ ಯಾಕೆ ಹೋತಮ್ಮ?
ಬೇಕಲ್ಲ.
ಎಲ್ಲ ಎಲ್ಲ ಊರಾಗ ಬೇರೆ ಮಾಡ್ತಿದ್ದಿ, ಮತ್ ಈ ಊರಾಗ ಬೇರೆ ಮಾಡಾಕತ್ತಿದಿಲ್ಲ ಜೋಡ ಕೂಳಿ ಗ್ರಾಮದಾಗ.
ಹಾ, ಅಕ್ಷರನ ಲಕ್ಷರನ್ನ ನೀ ಹೆಣ್ಣ, ಈ ಕೈ ಕಾಲು ಸೃಷ್ಟಿ ಹೆಣ್ಣ, ನಿಮ್ಮ ಅಪ್ಪ ಸಹಿತ ಹೆಣ್ಣ,
ಹೌದಲ್ಲ, ಮಸ್ತಕದಾಗ ಬಂದಾಗ ಹೌದಲ್ಲ, ನೀವು ಮೂರು ಮಂದಿನ ಹೆಣ್ಣು ಮೊದಲ ಮಸ್ತಕದಾಗ ಬಂದಾಗ ಪುಸ್ತಕದಾಗ, ಪುಸ್ತಕ ಬಂದಾಗ ಜ್ಞಾನೋದಯ ಆಗತಿ.
ಮೊದಲು ಹೆಣ್ಣ. ಹೌದು.
ಮೊದಲ ತಾಯಿನ ಮೊದಲ ಯಾರಪ್ಪ ಅಂದ್ರ
ಹಾ, ಮನೆಯ ಪಾಠಶಾಲೆ ಅಮ್ಮನ ಗುರು.
ಹೌದಲ್ಲ, ಮೊದಲ ತಾಯಿನ ಗುರು.
ಅಂದ್ರೆ ಕತ್ತಲೆ ಅಂದ್ರೆ ಬೆಳಕ ಹೇಳ್ತ
ಹೌದಲ್ಲ, ಮಾತ್ರ ಕಣ್ಣಿ ಕಾಣದ ಎರಡನ ಹೆಣ್ಣೈತಿ.
ಮೊದಲ ತಾಯಿ ಗುರು.
ಹೌದಲ್ಲ,
ಹೌದು. ಅದಕ್ಕೆ ನೋಡಿ ಯಾಕೆ ಮಾತಂದ್ರ, ಇವ ಅಪ್ಪ ಬಂದ ನೀವು ಕಾಕ ಬಂದ ಹೇಳಕ್ಕೆ ತಾಯಿ ಮೊದಲ. ಮನೆಯ ಪಾಠಶಾಲೆ ಮೊದಲ ತಾಯಿ.
ಹೌದಲ್ಲ, ಹಾ, ತಾಯಿನ ಮೊದಲ ಗುರು.
ಹೌದಲ್ಲ? ತಾಯಿನ ನಿನ್ನ ಗುರು. ಹಾ, ಅದಕ್ಕೆ ಹಂಗೆ ತಿಳ್ಕೊಬೇಡ.
ಹೌದಲ್ಲ, ಹಾ,
ಹೊತ್ತು ನವ ಮಾಸ ಪರ್ಯಂತ ಗರ್ಭದಲ್ಲಿ ಅತ್ಯಂತ ನೋವು ಬೇನೆಗಳಿಂದಲೇ ತುತ್ತು ಅನ್ನ ಮಣಿಕ್ಕೆ ಸಲುವಿದ ತಾಯಿ ಹನ್ನೊಂದು ವರಗಳಿಗೆ ನಿನಗೆ
ಹೌದಲ್ಲ, ಹೌದ್ರಿ ಮಾಸ್ತರ. ಹೌದು, ಇವ್ರಿಗೆ ಗುರುತಿಲ್ರಿ ಮೂರು ಮಂದಿ ಪರದೇಶಿ.
ಆದಿಕೇಶ ಹೇಳಿ ಮಾತಾಡಿದ್ರು.
ಹೌದ್ರಲ್ಲ ಮಾಸ್ತರ?
ಹಾ ಹಾ,
ಹಾ, ಅದಕ್ಕ ಹೇಳ್ಯಾರಲ್ಲ, ಏನಿಗಾಗಿ ಬಿಡಬ್ಯಾಡೋ ನಿನ್ನ ಮನಸ ಬೇರೆ ಕನಸ, ಕೈ ಕೈ ಅಂದ ಕಳ್ಕೊಂಡು ದಿವಸ ಓದಿಯ ಜಯ ಜಯ.
ಹೌದು.
ಏ ಹೆಣ್ಣಿಗಾಗಿ ವಿಶ್ವಾಮಿತ್ರ ಮೇನಕ ನೋಡಿ ತೆರದಾನ ನೇತ್ರ, ಹೆಣ್ಣಿಗಾಗಿ ವಿಶ್ವಾಮಿತ್ರ ಮೇನಕ ನೋಡಿ ತೆರದಾನ ನೇತ್ರ.
ಹಾ, ಹೌದು.
ಯಾಕೆ ಹೋತಮ್ಮ ಹುಡುಗಾಟಿಗೆ ಆಟ ಮಾಡತ್ತಿದ್ದೇನ?
ನಡ್ಸಾಕತ್ತಾನ ಯಾಕೋ ಬ್ಯಾರೆ ನಡ್ಸ್ಯಾನ.
ಹಾ, ಗಿಚ್ಚಿ ಗಿಲಿ ಗಿಲಿ ಅವ್ರು ನಮ್ಮ ಮುಂದೆ ಮಾಡಬೇಡ.
ನಡಿದಿಲ್ಲ ನಡಿದಿಲ್ಲ.
ಮತ್ತೆ ಎಲ್ಲಾರು ಯಾರು ಕೂಡ ಇದ್ದಾಗ ಮಾಡು.
ನಾವ್ ಅನ್ನ ಮಾತು ಕೇಳಿದ್ರೆ ಮೊದಲ ಅವಂಗ ಹದಿನೆಂಟು ಪುರಾಣದಾಗ ನಿಮ್ಮ ಪರಮಾತ್ಮನ ಹೆಸರು ಅಂತ ಹೇಳ್ತೀವಿ.
ಏನ್ರಿ ಅದು? ಹೌದಲ್ಲ, ಹದಿನೆಂಟು ಪುರಾಣದ ನಿನ್ನ ಪರಮಾತ್ಮನ ಹೆಸರು ಏನಂತ ಕೇಳಿದ್ವು?
ಅಲ್ಲೇ ಮಲ್ಕೊಂಡನು.
ಐತೋ ಏನಿಲ್ಲೋ ಇದನ್ನು ಕೇಳಿದ್ವು.
ಗಪ್ಪ ಕೂತಲ್ಲ ಮಾತ್ರ ಹೇಳಿ ಉತ್ತರ ಸಹಿತ ಹೇಳಿ.
ಹೌದೌದಲ್ಲ, ಹದಿನಾಲ್ಕು ಒಳಗ ಕಲ್ಲಾಗಿ ಬಿತ್ತಾರ್ರಿ. ಯಾರು ಬಿತ್ತಾರ್ರಿ?
ಯಾರಿದ್ದಾರೆ ಹಾಗೆ
ಇವ್ರ ಚಂದ್ರಗುತ್ತಿ ಅರಸು ಬಿತ್ತಾನ್ರಿ.
ಮಗಳ ಮ್ಯಾಲ ಮನಸ್ಸು ಮಾಡಿ.
ಹೌದಲ್ಲ, ಮಗಳ ಮ್ಯಾಲ ಮನಸ್ಸ ಮಾಡಿ ಹದಿನಾಲ್ಕು ಮೊಳ ಕಲ್ಲಾಗಿ ಬಿದ್ದಾರ.
ಹಾ,
ಎಲ್ಲಿ ಬಿದ್ದಾರಪ್ಪ ಅಂದ್ರ ಪಾತಾಳ ಗಂಗೆಯಾಗಿ ಬಿದ್ದಾರ ಮಾಸ್ತರ.
ಹೌದ್ರಲ್ಲ?
ಎಲ್ಲಾರು ಎಲ್ಲಿ ಹೋಗ್ತಾನ ಹೋಗ್ತಾರ್ರಿ?
ಶ್ರೀಶೈಲಕ್ಕೆ ಹೋಗ್ತಾನ ಅಂತ ಹೇಳ್ತಾರೋ.
ಶ್ರೀಶೈಲಕ್ಕೆ ಹೋಗ್ಬೇಕಾದ್ರ ಮೊದಲ ಪಾಪ ವಿಮೋಚನೆ ಎಲ್ಲಿ ಮಾಡ್ಕೊಂಡಾರ್ರಿ?
ಪಾತಾಳ ಗಂಗೆ ಜಳಕ ಮಾಡಿದಾಗ ಇವರ ಪಾಪ ಬಿಟ್ಟು.
ಮೊದಲ ಅಲ್ಲಿ ಪಾತಾಳ ಗಂಗ್ಯಾಗ ಜಳಕ ಮಾಡಿ ತನ್ನ ಪಾಪ ವಿಮೋಚನೆ ಮಾಡ್ಕೊಂಡ ಆ ನಂತರ ತಮ್ಮ ಶ್ರೀಶೈಲ ಮಲ್ಲಿಕಾರ್ಜುನ ಗಿರಿಗೆ ಹೋಗ್ಯಾರ.
ಹಾ, ಹೌದ್ರಿ.
ಅಲ್ಲಿ ಆದ್ರ ನೀವು ದೊಡ್ಡವಿಲ್ಲ, ನೀವು ಶ್ರೀಶೈಲ ಮಲ್ಲಿಕಾರ್ಜುನ ಸುದಕ್ಕೆ ಇಬ್ಬರು ಹೆಂಡ್ರದಾರ ಅಲ್ಲಿ ಮಾಸ್ತರ್.
ಹಾ ಹಾ,
ನಿಮ್ಮ ಪರಮಾತ್ಮ ಇಬ್ಬರು ಹೆಂಡ್ರದಾರ.
ಅದಾರಲ್ಲ.
ತಲಿ ಮೇಲೆ ಗಂಗಾನ ಇಟ್ಕೊಂಡದಿ, ತೊಡಿ ಮೇಲೆ ಪಾರ್ವತಿನ ಇಟ್ಕೊಂಡದಿ.
ಅದಕ್ಕೆ ಹೇಳ್ತಾರ ನೋಡ್ರಲ್ಲ. ಹೌದು,
ಮತ್ತ ನಿಮ್ಮವಾಗ ಇಬ್ರು ಹೆಂಡ್ರ ಆದ್ರ ಮತ್ತ ನಿಮ್ಮಂತವ್ರಿಗೆ ಎಷ್ಟ್ ಮಂದಿ ಆಗ್ಬೇಕು?
ಹಾ, ಅದಕ್ಕೆ ಹೇಳ್ತಾರ ನೋಡ್ರಿ, ಇಬ್ಬರೆಂದರ ಕಾಟಕ್ಕಾಗಿ ಎದ್ದು ಬಂದಿರೋ ಮಲ್ಲಯ್ಯ, ಇಬ್ಬರ ಒಳಗ ಒಬ್ಬಕ್ಕೆ ಹೋದ್ರ ಗುಗ್ಗಳ ಹೊರೆಯವನು ಮಲ್ಲಯ್ಯ ಅಂತ.
ಏನಂತಾರ್ರಿ? ಹೌದೌದ್ರಲ್ಲ? ನೋಡು ಮಾಸ್ತರ್, ಹಂಗ ಮಾತಾಡಬೇಡ ಹುಡುಗ.
ಹೌದ್.
ಶಾಣೆ ಅದಿ, ತಿಳಿದವದಿ, ಬಲ್ಲವದಿ.
ಹಾ,
ಅದಕ್ಕ ಯಾಕಪ್ಪ ಅಂದ್ರ
ಮ್ಯಾನಿ ಧ್ಯಾನಿ ಮಿಲೆ ತೋ ಬಾತ್ ಗದ್ದೆ ಗದ್ದೆ ಮಿಲೆ ತೋ ಲಾತ್.
ಹೌದ್ರಲ್ಲ ಮಾಸ್ತರ? ಹೌದೌದ್ರಿ ಮಾಸ್ತರ.
ಅಜ್ಞಾನಿಗಳ ಕೂಡ ಅಧಿಕ ಸ್ನೇಹದಕ್ಕಿಂತ ಸುಜ್ಞಾನಿಗಳ ಕೂಡ ಜಗಳ ಲೇಸು.
ಹಾ, ಹೌದೌದ್ರಲ್ಲ ಮಾಸ್ತರ.
ಅದಕ್ಕೆ ಬಹಳ ಗಡಬಡ ಬಿಡ್ತಾನು.
ಹಾ,
ಎಲ್ಲ ನಂದ ತಾನು ಯಾವಾಗ ಏನು ಮಾಡಿದೀನಿ ಮತ್ತೆ ಹೇಳ್ತಾನ.
ಮತ್ತೇನಂತ ನೋಡ್ರಿ, ನಮ್ಮ ತಾಯಿ ಅಹಿಲ್ಯ ದೇವಿ ಇದ್ದಕ್ಕೆ ಗೌತಮ ಮೇಲ ಮನಸ್ಸು ಮಾಡಿಲ್ಲ ತಿಳ್ತಾನ ನೋಡ್ರಿ.
ಹಾ, ಇದಕ್ಕೆ ಹೌದಲ್ಲ, ಎಲ್ಲ ಮುದ್ಕೊಂಡಾನ,
ಶಾಣೆ ಆದಾನ್ರಿ ಹುಡುಗ. ಇಲ್ಲೇ ಹೋದಂದ್ರ ಬಿದ್ದ ತಗದ ಒಂದು ಬಿಟ್ಟಿಲ್ರಿ.
ಒಂದು ಬಿಟ್ಟಿಲ್ಲ.
ಊಸತ್ತು ಬಡ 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 ಊದಿ ಬಿಡಾಕತ್ತಾರ ಮಾಸ್ತರ.
ಮನಸ್ಸು ಯಾರು ಮಾಡ್ಯಾರು ಯಾರು ಬಿಟ್ಟಾರು ಸಾಕ್ಷಾತ್ ನೀ ಕರೆ ಇಲ್ಲಿ ನೋಡಪ್ಪ.
ಹೌದಲ್ಲ, ತಾಯಿ ಲಕ್ಷ್ಮಿ ಹಾನಿ ಮಾಡಿ ಹೇಳ.
ಯಾಕಂದ್ರೆ ಗ್ರಾಮ ದೇವತೆ ಹಾನಿ ಮಾಡಿ ಹೇಳು.
ಹೌದಲ್ಲ, ಏ ನಿಮ್ಮ ಅಪ್ಪ ಬಂದ ನಮ್ಮ ತಾಯಿ ಪತಿವಂತ ಹಾನಿ ಮಾಡ್ಯಾನೋ,
ನಮ್ಮ ತಾಯಿನಲ್ಲಿ ಹೋಗಿ ಅದು ಮಾಡ್ಕೊಂಡರು.
ಏನ್ ನನ್ನ ತಾಯಿಯನ್ನ ಅಲ್ಲಿ ಹೋಗ್ಯಾಳ? ಮೂರು ಮಂದಿ ನಿಮ್ಮ ಅಪ್ಪ ಹುಟ್ಟಿರಿ ತಗದ ಮಾಡ್ಬೇಕಿದನ್ನ.
ಪ್ರತಿ ವರ್ಷನೂ ಹಾನಿ ಆಗಿಲ್ಲ.
ಹೌದಲ್ಲ, ನನ್ನ ತಾಯಿ ಕೆಟ್ಟಿಲ್ಲ.
ಮತ್ತ ಆಗ ಆಗ ಆಗ್ಬೇಕಾಗಿತ್ತಂದ್ರ ನಿಮ್ಮ ಇಂದ್ರಿಗೆ ಯಾಕೆ ಮೈ ತುಂಬಾ ಯೋನಿಗಳದು
ಆ ಹೌದಲ್ಲ, ನಿಮ್ಮ ಅಪ್ಪ ಫೋನ್ ನಂಬರ್ ಇದ್ರಿಕ ಸುಮಾರು ಇದ್ರಿಕಿಲ್ಲ ಅಂದ್ರೆ ನಿಮ್ಮ ಇಂದ್ರ ಯಾಕೆ ಮೈ ತುಂಬ ಯೌನಿಗಳಾಗ್ಯಾವ ಬಂದು ಹೇಳ ಮಾಸ್ತರ್ ನೀ.
ಅನ್ನೋದು ಬಂದು ಹೇಳಿ ಹೇಳ್ತಾನ ಬಂದ.
ಹೇಳ್ತಾನೆ ಇನ್ನು ಮುಂದೆ ಹೋಗೋಣ ರೀ, ಬರ್ಬರ್ತಾ ಹಾದಿ ಹಿಡಿದ ಮುಂದಕ್ಕೆ ಹೋಗ್ಕಂಡ್ರಲ್ಲ, ಹೋಗಿ ಬರ್ತೇನ್ರಿ, ಟಾಟಾ ಬಾಯ್ ಬಾಯ್.
ಹಾ ಹಾ ಇಲ್ಲ ಮಾಡ್ತಾರೆ. ಯಾಕಪ್ಪ ಅಂದ್ರೆ ಪದ್ಮ ಪುರಾಣ ಭಾಗ ಬಂದ್ರೊಳಗೆ ಪಾರ್ವತಿ ಮತ್ತು ಪರಮೇಶ್ವರ ಕೈಲಾಸ ಪಗಡಿ ಆಡ್ತಿದ್ರು.
ಹೌದು ಹೌದಲ್ಲ, ಪಾರ್ವತಿ ಮತ್ತು ಪರಮಾತ್ಮ ಕೂಡ ಕೈಲಾಸದೊಳಗ ಪಗಡಿ ಆಟ ಆಡ್ತೀರ್ರಿ.
ಆರು ಟೈಮ್ದಾಗ ಏನಪ್ಪ ಅಂತಂದ್ರ ಇವ್ರ ಅಪ್ಪ ಸೋತು ಕೂತಿದ್ದೆಲ್ಲ,
ಏನ್ ಆಕತಿ ಮಾಸ್ತರ? ಹೌದಲ್ಲ, ಇವ್ರ ಅಪ್ಪ ಇದ್ದವ ಸೋತ ಸುಮ್ಮನಾಗಿ ಕೂತಿದ್ದ.
ತನ್ನ ಅವಯವಗಳ ವಸ್ತುಗಳೆಲ್ಲ ಸೋತಿದ್ದ ಪಾರ್ವತಿಗೆ.
ಹೌದೌದ್ರಿ ಮಾಸ್ತರ.
ಕಿರೀಟ ಸೋತಿದ್ದ, ಹಾಮ ಸೋತಿದ್ದ, ಚಂದ್ರ ಸೋತಿದ್ದ, ಶಂಖ ಸೋತಿದ್ದ, ತ್ರಿಶೂಲ ಸೋತಿದ್ದ, ತನ್ನ ಕಮಂಡಲ ಸೋತಿದ್ದ, ತನ್ನ ಅವಯವ ವಸ್ತುಗಳೆಲ್ಲ ಸೋತು ಕೂತು ಬಿಟ್ಟಿದ್ದ.
ಹಾ ಹೌದ್ರಿ, ಎಲ್ಲ ಸೋತು ಸುಣ್ಣಾಗಿ ಕೂತು ಬಿಟ್ಟಿದ್ದ ಮಾಸ್ತರ.
ಇವರಲ್ಲಿ ಅಹಂಕಾರ ಬತ್ತ ಪರಮಾತ್ಮನಲ್ಲಿ.
ಇವ್ರಪ್ಪನಲ್ಲಿ ಅಹಂಕಾರ ಬರ್ತೈತಿ ಮಾಸ್ತರ.
ಏ ಪಾರ್ವತದೇವಿ,
ಏ ಪಾರ್ವತಾದೇವಿ,
ಇನ್ನೊಂದಾಟ ಆಡಬಿಡುನು
ಇನ್ನೊಂದು ಆಟ ಪಗಡಿ ಆಟ ಆಡುವಂತ ನನ್ನ ತಾಯಿ ಹೇಳ್ತಾರ ಮಾಸ್ತರ.
ಕೇಳ್ತಾಳ ನನ್ನ ತಾಯಿ ಪರಮಾತ್ಮನ ಕೇಳ್ತಾಳ,
ನಮ್ಮ ತಾಯಿ ಪರಮಾತ್ಮನ ಕೇಳ್ತಾಳ್ರಿ, ಪ್ರಭುಗಳೇ,
ಪ್ರಭುಗಳೇ, ಇನ್ನು ಆಡ್ಬೇಕಾದ್ರೆ ಏನ್ ಇಡ್ತೀರಿ? ಇದ್ದ ವಸ್ತು ನನಗೆ ಸೋತರಿ,
ಹೌದಲ್ಲ, ಇನ್ ಆಡಬೇಕಾದ್ರ ಜಿದ್ದು ನೀ ಯಾವ್ದು ಇಡ್ತಿ
ಏನ್ ಇಡ್ತಿ ಕೇಳಿದಾಗ ಏನ್ ಹೇಳ್ತಾರೆ ಇವ್ರಪ್ಪ?
ಏನ್ ಹೇಳ್ತಾಳ್ರಿ?
ಮಾನ ಮರ್ಯಾದೆ ಬಿಟ್ಟು ಹೇಳ್ತಾನೆ.
ಹೌದಲ್ಲ, ಮಾನ ಮರ್ಯಾದೆ ಎಬ್ರು ನಾಚಿಕೆ ಎಲ್ಲ ಬಿಟ್ಟು ಹೇಳ್ತಾನ್ರಿ.
ಹಾ, ಏನಿಲ್ಲ ಬಾಯಿ, ಇನ್ನು ಬರೇ ಒಂದು ಹುಲಿ ಚರ್ಮ ಐತೆ,
ಏನಿಲ್ಲ ಬಾಯಿ, ಬರೇ ಒಂದು ಹುಲಿ ಚರ್ಮ ಸುತ್ಕೊಂಡ್ ಸುತ್ಕೊಂಡ್ ಕುಂತಾನೆ ಮಾತಾಡ, ಅವನವತ್ತೆ ಹೊಲಗಟ್ಟು ಮಾತಾಡೋದು ಬೇಡ.
ಹುಲಿ ಚರ್ಮ ಸುತ್ತಕೊಂಡು ಕೂತಾನೆ.
ಹೌದ್ರಿ?
ಆ ಹುಲಿ ಚರ್ಮ ಇಟ್ಟು ಆಡ್ತಾನಂತ ವಚನ ಕೊಡ್ತಾನೆ.
ಹೌದಲ್ಲ, ಹುಲಿ ಚರ್ಮ ಇಟ್ಟು ಆಡ್ತಾನ ಅಂತೇಳಿ ವಚನ ಕೊಡ್ತಾನ ಮಾಸ್ತರ.
ಮಾಸ್ತರ್ ಪದ್ಮಪುರಾಣ ಭಾಗ ಒಂದೊಳಗೆ ಬಂದು ಲೇಖ ತೆಗೆದು ನೋಡದ್ರವ
ಅದ್ರಾಗ ಇವರ ಪರಮಾತ್ಮ ಇದ್ದಾವ ಏನ್ ಮಾಡ್ತಾನ್ರಿ?
ಅದ್ರಾಗೂ ಸೋಲ್ತಾನ,
ಅದ್ರಾಗ ಸೋತ ಸುಣ್ಣಾಗಿ ಕೂತು ಬಿಡ್ತಾನ ಮಾಸ್ತರ.
ಹಾ,
ನನ್ನ ತಾಯಿ ಹೆಣ್ಣು ಕಾಳ ಬಾಳಿಕೆ ಆತ್ರಿ ಮಾಸ್ತರ, ಬಿಡುದಿಲ್ಲ ಮಾಸ್ತರ.
ಬಿಡುದಿಲ್ಲ. ನಿನ್ನೊಬ್ಬರು ಹೋದ್ರ ಅಟ್ಟೆ,
ಏ ಪರಮಾತ್ಮ, ನಿನ್ನ ಗುರು ಹೋದ್ರಾಟ ನನ್ನ ಮಾನ ಮರ್ಯಾದೆ ಹೋದ್ರ ಒಟ್ಟ
ನನ್ನ ಮಾನ ಮರ್ಯಾದೆ ಹೋದ್ರ ಅಟ್ಟೆ, ನೀ ನನ್ನ ಗಂಡ ನೀ
ನೀ ಹಿಂಗ ಬರೇ ಬತ್ಲೆ ಆಗಿ ಕುಂಡ್ರ ಬೇಡ, ನಾ ಕೊಡ್ತೇನ ಅಂತ ಹೇಳಿ ಏನ್ ಮಾಡ್ತಾಳ್ರಿ?
ಕೊಡುವಂಗ ಅದನ್ನು ಕೊಟ್ಟ.
ಒಂದು ಹುಲಿ ಚರ್ಮ ಇವ್ರ ಅಪ್ಪಾಗ ಕೊಡುವಂಗ ಒಂದು ಕೊಟ್ಟ.
ಏನ್ ಹೆಸರಿಟ್ಟಾಳ?
ಏನ್ ಇಟ್ಟಾರಪ್ಪ ಅಂದ್ರ ಭೋಳ್ಯಾ ಶಂಕರ ಭೋಳ್ಯಾ ಶಂಕರ ಭೋಳ್ಯಾ ಶಂಕರ ತೆಗೆದಿಟ್ಟನ್ರಿ.
ಎಟ್ಟು ಇಟ್ಟು ನಿವೃತ್ತ ಆಗ್ಬಿಡ್ದ,
ಅಟ್ಟ ಇದನ್ನ ಕೊಟ್ಟರು ಸುದಕ್ಕೆ.
ಇಟ್ಟು ಇಟ್ಟು ನಿವೃತ್ತಾಗಿ ನಿಂದ್ರು ಬಿಡದಾಕಿ ಏನ ತುತ್ತಿನ ಕಾಲಕ್ಕೆ ಕಾಣಕ್ಕೆ ನನ್ನ
ಹೌದಲ್ಲ, ನನ್ನ ತಾಯಿ ತ್ರಿಕಾಲ್ಜ್ಞಾನಿ ಇದ್ರೆ ನನ್ನ ತಾಯಿ ಪಾರ್ವತಾ ದೇವಿ
ಈಗ ನಾನು ಯಾವಾಗ ಈಕಿ ನನ್ನ ಅಸಹ್ಯ ಮಾಡಿದ ಅಂತ ಹೇಳಿ
ಮಾಡ್ಯಾಳ ಮತ್ತೆ ಏನತ್ತನ್ರಿ?
ಗಂಗಾನ ಮೇಲೆ ಮನಸ್ಸು ಮಾಡಿದ ಗೊತ್ತಾಗಿತ್ತು ಈಕಿ.
ಹೌದಲ್ಲ, ಏನು ಗಂಗಾದೇವಿ ಮೇಲೆ ಮನಸ್ಸು ಮಾಡಿದ ಗೊತ್ತಾಗಿದ್ರಿ.
ಗೊತ್ತಾದ ತಕ್ಷಣ ಏನ್ ಮಾಡ್ತಾಳ ಪಾರ್ವತಿ ದೇವಿ?
ಏನ್ ಮಾಡ್ತಾರ್ರಿ?
ಸಿಟ್ಟಿಗೆ ಇವ್ರ ಪರಮಾತ್ಮನ ಅರ್ಧ ನುಂಗ್ಯಾಳ.
ಹೌದಲ್ಲ, ಸಿಟ್ಟಿಗೆ ಇವರು ಪರಮಾತ್ಮನ ಅರ್ಧ ನುಂಗ್ಯಾಳ ಮಾಸ್ತಾರ.
ಚಂದ ಬಾಯಾಗ ಒಳಗೆ ಹೋಗೈತಿ ಹೊಟ್ಯಾಗ, ಎರಡು ಕಾಲ ಹೊರಗೆ ಬಡ್ದಾಡತ್ತವ ಮಾಸ್ತರ್.
ಚಂದ ಹೊಟ್ಯಾಗ ಹೋಗೈತ್ರಿ, ಎರಡೋ ಕಾಲು ಹೊರಗೆ ಬಡದಾಡತಾವ ಮಾಸ್ತರ.
ಇದನ್ನ ಸಾಹಿತ್ಯಕ ಏ ನನಗೆ ಯಾರ ಬಂದು ಬಿಡಿಸ್ಕೊಂಡು ಹೋಗ್ಯಾರ?
ಹೌದಲ್ಲ, ಇದನ್ನ ಸಾಯಿವರೆಗೆ ಬಂದು ಹೇಳ್ರಿ ಮೂರು ಮಂದಿ ಇವ್ರ ಶರೀರದೊಳಗಿರುವ.
ಹಾ, ಯಾರು ಬಿಡಿಸ್ಕೊಂಡು ಹೋಗ್ಯಾರ? ಪರಮಾತ್ಮನ ಯಾರು ಬಿಡಿಸ್ಕೊಂಡು ಹೋಗ್ಯಾರ?
ಹೌದಲ್ಲ, ಇವರು ಪರಮಾತ್ಮನ ಯಾರು ಬಿಡಿಸ್ಕೊಂಡ್ ಹೋಗ್ಯಾರ, ಯಾವಾಗ ಬಿಡಿಸ್ಕೊಂಡ್ ಹೋಗ್ಯಾರ?
ಹಾ, ಯಾರ್ಯಾರಿದ್ರು
ಇಟ್ಟೆಲ್ಲ ಆದ್ರೂ ಸುದಿಗೆ ಇವ್ರ ಅಪ್ಪನ ಸೊಕ್ಕು ಮುರಿದಿರಂಗಿಲ್ಲ ಮಾತಾರ.
ಗೊತ್ತಿರಂಗಿಲ್ಲ.
ಮತ್ತ ಪಾರ್ವತಾದೇವಿ ಆಡೋ ಪಗಡಿ ಆಟ ಆತಂದ್ರಿ.
ಹಾ,
ಮತ್ತ ಏನ್ ಹಿಡ್ತಿ ಅಂತ ನನ್ನ ತಾಯಿ ಕೇಳ್ತಾಳ್ರಿ.
ಅರ್ಥ ಶರೀರ ಇಡ್ತಾನ ಅಂತ ಹೇಳ್ತಾನ.
ಈ ಅರ್ಧ ಶರೀರನ ಇಡ್ತಾನ ಅಂತ ಹೇಳ್ಬಿಡ್ತಾನ ಮಾಸ್ತರ.
ಹಾ.
ಅವಾಗ ಏನಾಗಿ ನಿಂತಾನಪ್ಪ ಅಂದ್ರ ಅರ್ಧ ನಾರೇಶ್ವರಿಯಾಗಿ ಫೋಟೋದಾಗ ನಿಂತು ಬಿಟ್ಟ ನಿನ್ನ ಪರಮಾತ್ಮ.
ಏನ್ ಮಾಡ್ತಾನ? ಹಾಗೆ ನಿಂತಾನಿಲ್ಲ.
ಎದರ ಸಲುವಾಗಿ ಇನ್ನ ಅರ್ಧ ಶರೀರ ಯಾವಾಗ ಇಟ್ಟಾವೋ ಮತ್ತ ನನ್ನ ತಾಯಿ ಪಾರ್ವತ ದೇವಿಗೆ ಎಲ್ಲಿ ಜೋಡ್ನ ಇಟ್ಟ ಅನ್ನೋದು ನೀ ಬಂದು ಹೇಳ್ಬೇಕು ಮಾಸ್ತರ.
ಹಾ. ಸೇನೆ ಅದಾನ, ಸೇನೆ ಅದಾನ.
ಶಾಣೆ ಅದಾನ ಹುಡುಗ, ಶಾಣೆ ಅದಾನ್ರಿ.
ಬಾಳ ಓದ್ಕೊಂಡಾನ.
ಓದ್ಕೋದ್ ಅಟ್ಟ ಅಲ್ರಿ.
ಹೌದೌದು, ನಡ್ರಿ.
ಬರ್ರಿ.